ಇನ್ನು ವಿಡಿಯೋದಲ್ಲಿ ಮುಂದುವರಿಯೋದಾದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಕಟಕ ರಾಶಿಯವರಿಗೆ ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ವಿಚಾರವನ್ನ ನೋಡೋಣ. ನೋಡಿ, ಆರೋಗ್ಯ ದೃಷ್ಟಿಯಿಂದ ಈ ವರ್ಷ ಬಹಳ ಉತ್ತಮವಾಗಿರತಕ್ಕಂತ ಫಲ ಇದೆ. ಆರೋಗ್ಯ ಚೆನ್ನಾಗಿದ್ರೆ ಕೆಲಸ ಚೆನ್ನಾಗಿರುತ್ತೆ, ಕೆಲಸ ಚೆನ್ನಾಗಿದ್ರೆ ನೀವು ಖುಷಿಯಾಗಿರ್ತೀರಿ. ಇನ್ನು ಉತ್ಸಾಹದಿಂದ ಉತ್ಸಾಹದ ಚಿಲುಮೆ ಆಗಿರುತ್ತೆ ನಿಮ್ಮ ಆರೋಗ್ಯ. ಏನೋ ಒಂಥರ ಸುಮ್ನೆ ಕೂಡಲ್ಲ, ಏನೋ ಒಂದು ಆಕ್ಟಿವಿಟೀಸ್ ಇರ್ತದೆ, ಏನೋ ಒಂದು ಸದಾ ಪಾದರಸ ತರ ಚಟುವಟಿಕೆಯಿಂದ ಇರತಕ್ಕಂತ ವರ್ಷ. ದೈಹಿಕವಾಗಿರ್ತಕ್ಕಂಥ ವ್ಯಾಯಾಮ ಮಾಡಿ, ಯೋಗ ಮಾಡಿ, ಒಳ್ಳೆ ಆಹಾರ ಪದ್ಧತಿಯನ್ನ ರೂಢಿಸ್ಕೊಳ್ಳಿ. ಮತ್ತೆ ನಿಮ್ಮ ಆರೋಗ್ಯ ಚಿಕ್ಕ ಪುಟ್ಟ ಸಮಸ್ಯೆ ಇತ್ತಂತಂದ್ರೂ ಕೂಡ ಒಳ್ಳೆಯ ಸೂಕ್ತವಾದ ಚಿಕಿತ್ಸೆಯನ್ನು ತೆಗೆದುಕೊಂಡು ನೀವು ಆರೋಗ್ಯದ ಕಡೆ ಗಮನ ಕೊಡಿ. ಒಟ್ಟಾರೆಯಾಗಿ ಹೇಳ್ಬೇಕಂತಂದ್ರೆ ಆರೋಗ್ಯ ತುಂಬಾ ಚೆನ್ನಾಗಿದೆ, ಚಿಂತಿಸುವಂತದ್ದಿಲ್ಲ. ಬೇಸಿಕ್ ಜವಾಬ್ದಾರಿ, ಬೇಸಿಕ್ ಒಂದು ಕಾಳಜಿಯನ್ನ ಮಾಡ್ಕೊಂಡ್ರೆ ಸಾಕು. ಇನ್ನು ಶಿಕ್ಷಣ, ನಿಮ್ಮ ಈ ಒಂದು ಕಟಕ ರಾಶಿಯವರು ವಿದ್ಯೆ ಕಲಿತಾ ಇದ್ದಾರೆ, ಶಿಕ್ಷಣ ಕಲಿತಾ ಇದ್ದಾರೆ, ಉನ್ನತ ವ್ಯಾಸಂಗ ಮಾಡ್ತಾ ಇದ್ದಾರೆ ಅಂತಂದ್ರೆ ಇದು ಒಳ್ಳೆಯ ವರ್ಷ. ಕಠಿಣವಾದ ಪರಿಶ್ರಮ ಫಲಿತಾಂಶಕ್ಕೆ ಒಂದು ಪರಿಶ್ರಮಕ್ಕೆ ತಕ್ಕಂತ ಒಂದು ಫಲಿತಾಂಶ ಕೊಡುತ್ತೆ. ಉನ್ನತ ಶಿಕ್ಷಣ, ಸಂಶೋಧನೆ, ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಕಂಡುಹಿಡಿಯುವಂತಹ ಯೋಜನೆಗಳು. ಈ ಶಿಕ್ಷಣ ವಿದ್ಯಾರ್ಥಿಗಳಷ್ಟೇ ಅಲ್ಲ, ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸಹಜವಾಗಿ ತೇರ್ಗಡೆ ಆಗುವಂತ ಸಾಧ್ಯತೆ ಇರೋದ್ರ ಜೊತೆಗೆ ಈ ವ್ಯಾಪಾರ ಕ್ಷೇತ್ರ, ಉದ್ಯೋಗ ಕ್ಷೇತ್ರ ಅಥವಾ ಜೀವನದಲ್ಲಿಯೂ ಕೂಡ ಒಂದು ಏನೋ ಒಂದು ಶಿಕ್ಷಣ, ಏನೋ ಕಲಿಯುವಂತ ಒಂದು ಸಂದರ್ಭ ಈ ವರ್ಷದಲ್ಲಿ ಅಂತ ಹೇಳ್ಬೋದು. ಇನ್ನು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಗೆ ಹೈಲೈಟ್ ಆಗಿರುವಂತ ತಿಂಗಳು ಯಾವುದು ಅಂದ್ರೆ ಒಳ್ಳೆ ಫಲ ಸಿಗುವಂತ ತಿಂಗಳು ಯಾವುದು ಅಂತಂದ್ರೆ ನೋಡಿ, ಫೆಬ್ರವರಿ ತಿಂಗಳಲ್ಲಿ ನಿಮ್ಮ ಕಠಿಣ ಪರಿಶ್ರಮಕ್ಕೆ ಒಂದು ತಕ್ಕ ಯಶಸ್ಸು ಸಿಗುತ್ತೆ. ನಿಮ್ಮ ವೃತ್ತಿ ಮತ್ತು ಆರ್ಥಿಕವಾಗಿರ್ತಕ್ಕಂಥ ಜೀವನದಲ್ಲಿ ಒಳ್ಳೆಯ ಪ್ರಗತಿಯನ್ನು ಸಾಧಿಸುವಂತಹ ಸಾಧ್ಯತೆಗಳು ಕಂಡುಬರುತ್ತೆ. ಇನ್ನು ಜೂನ್ ತಿಂಗಳು ನಿಮ್ಮ ವೈಯಕ್ತಿಕ ಸಂಬಂಧಗಳು ಮತ್ತು ಕುಟುಂಬದ ಜೀವನದಲ್ಲಿ ಬಹಳಷ್ಟು ಸಂತೋಷ ಕಾಣುವಂಥದ್ದು, ಶಾಂತಿ ತರತಕ್ಕಂಥದ್ದು. ಇನ್ನು ಪ್ರೀತಿ ಪಾತ್ರರ ಜೊತೆಯಲ್ಲಿ ಸಮಯ ಕಳೆಯೋದಕ್ಕೆ ಈ ಒಂದು ಜೂನ್ ತಿಂಗಳು ಬಹಳ ಒಳ್ಳೆಯ ತಿಂಗಳು ಅಂತ ಹೇಳ್ಬೋದು. ಇನ್ನು ಅಕ್ಟೋಬರ್ ತಿಂಗಳು, ಅಕ್ಟೋಬರ್ ತಿಂಗಳು ಇದು ಹೊಸ ಯೋಜನೆಗಳನ್ನ ರೂಢಿಸ್ಕೊಳ್ಳೋದಕ್ಕೆ, ಹೊಸ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಮತ್ತು ಒಳ್ಳೆ ನಿರ್ಧಾರಗಳನ್ನ ತೆಗೆದುಕೊಳ್ಳೋದಕ್ಕೆ ಇದು ಸೂಕ್ತವಾಗಿರುವಂತಹ ತಿಂಗಳು ಅಂತ ಹೇಳ್ಬೋದು. ಹೊಸ ಹೊಸ ಅವಕಾಶಗಳು ನಿಮ್ಮನ್ನ ಈ ತಿಂಗಳಲ್ಲಿ ಹುಡುಕೊಂಡು ಬರ್ತವೆ. ಇದರಿಂದನೂ ಕೂಡ ನಿಮಗೆ ಬಹಳ ಒಳ್ಳೆ ಫಲ ಸಿಗ್ತಾ ಇರ್ತಕ್ಕಂಥದ್ದು. ಇನ್ನು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಪರಿಹಾರಗಳ ಬಗ್ಗೆ ನಾವಿಲ್ಲಿ ನೋಡ್ಬೇಕು. ಆದ್ರೆ ಎರಡ್ ಸಾವಿರದ ಇಪ್ಪತ್ತಾರು ನಿಮಗೆ ಅನುಭವದ ಒಂದು ವರ್ಷ, ಜೊತೆಗೆ ನಿಮ್ಮ ಬುದ್ಧಿವಂತಿಕೆಯ ವರ್ಷ. ನೀವು ಯಾವ ರೀತಿ ಸಮಯವನ್ನ ಸರಿಯಾಗಿ ಸದುಪಯೋಗ ಮಾಡ್ಕೋತೀರಿ ಅದರ ಒಂದು ಫಲ ಸಿಗುತ್ತೆ. ಅಷ್ಟೇ ಚಾಲೆಂಜ್ಗಳು ಕೂಡ ನಿಮಗಿದ್ದಾವೆ. ಆ ಚಾಲೆಂಜ್ಗಳನ್ನ ಎದುರಿಸೋದಕ್ಕೆ ನಿಮ್ಮ ಬುದ್ಧಿವಂತಿಕೆ, ನಿಮ್ಮ ತಾಳ್ಮೆ, ನಿಮ್ಮ ಪರಿಶ್ರಮ ಅನ್ನುವಂಥದ್ದು ತುಂಬಾ ಕೆಲಸ ಮಾಡುತ್ತೆ ಅನ್ನುವಂಥದ್ದು ಈ ವರ್ಷದಲ್ಲಿ ಗಮನ ಹರಿಸಬೇಕಾಗುತ್ತೆ. ಇನ್ನು ನಿಮಗೆ ಅದೃಷ್ಟವಾದಂತಹ ಅದ್ಭುತ ಪರಿಹಾರಗಳನ್ನ ತಿಳಿಸೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅನ್ನುವಂತ ನಿಮ್ಮ ಅಮೂಲ್ಯ ಅಭಿಪ್ರಾಯ ತಿಳಿಸಿ. ಇಷ್ಟ ಆಗಿದ್ರೆ ಲೈಕ್.